ನಮಸ್ತೆ ಎಲ್ರಿಗೂ. ಮಹಾಗಣಾಧಿಪತಿ ನಮಃ. ಓಂ ನಮಃ ಶಿವಾಯ. ಮಲೆ ಮಹದೇಶ್ವರಾಯ ನಮಃ. ಮನೆದೇವ ವೀರಭದ್ರಸ್ವಾಮಿನೇ ನಮಃ. ಪ್ರಜ್ಞಾಂ ದೇಹಿ ಸ್ಮೃತಿಂ ದೇಹಿ ವಿದ್ಯಾಂ ವಿದ್ಯಾದಿ ದೇವತೆ ಪ್ರತಿಭಾಸ್ಮರಣಾ ಶಕ್ತಿ ತಸ್ಮೈ ವಾಣಿ ನಮೋ ನಮಃ. ಸ್ವರೋದಯ ಶಾಸ್ತ್ರ ಈಗಾಗಲೇ ಹೇಳಿದ್ದೆ. ಸ್ವರೋದಯ ಶಾಸ್ತ್ರದಿಂದ ಎಲ್ಲ ಪ್ರಶ್ನೆಗೂ ಉತ್ತರ ಕೊಡ್ಬೋದು. ಯಾರೋ ಬಂದು ಒಂದು ಕಷ್ಟ ಕೇಳ್ತಾರೆ ಅಥವಾ ಯಾವುದೋ ಒಂದು ಕೆಲಸ ಆಗಬೇಕು, ಆ ವ್ಯಕ್ತಿ ಏನು ಮಾಡಿದ್ರು ನಮ್ಮ ಕೆಲಸ ಮಾಡಿಕೊಡ್ತಿಲ್ಲ, ಏನು ಮಾಡೋದು, ತುಂಬ ಕಷ್ಟ ಆಗ್ತಾಯಿದೆ, ಅವನು ನನ್ನ ಮಾತೇ ಕೇಳ್ತಿಲ್ಲ ಅಂತ ಯಾರಾದರೂ ಕೇಳಿದ್ರೆ ಅಥವಾ ನಿಮಗೆ ಹಾಗೆ ಆದರೆ ನೋಡಿ, ನೀವು ಮನೆಯಿಂದ ಹೊರಡುವಾಗ ವಾಮನಾಡಿ ಆಡುವಾಗ ಯಾವ ನಾಡಿ ವಾಮನಾಡಿ ಆಡ್ತಿದ್ರೆ ಆ ಕಾಲು ಮುಂದೆ ಇಟ್ಟು ಮನೆಯಿಂದ ಹೊರಗಡೆ ಹೋಗಿ ಅವನಲ್ಲಿ ಹೋಗಿ ಸೇರಬೇಕಾದ್ರೆ ದಕ್ಷಿಣ ನಾಡಿ ಆಡುವಾಗ ಅವನಲ್ಲಿ ಹೋಗಿ ಸೇರಬೇಕು. ಸೇರಿಬಿಟ್ಟು ಯಾವ ನಾಡಿಯಲ್ಲಿ ಹೆಚ್ಚು ಉಸಿರಿರ್ತದೋ ಅತ್ ಯಾವ ನಾಡಿಯಲ್ಲಿ ಹೆಚ್ಚು ಉಸಿರಿಲ್ಲವೋ ಆ ದಿಕ್ಕಲ್ಲಿ ಅವನನ್ನು ಬಿಟ್ಕೊಬೇಕು. ಅಂದರೆ ವಾಮನಾಡಿಯಲ್ಲಿದೆಯೋ ಅಥವಾ ದಕ್ಷಿಣ ನಾಡಿಯಲ್ಲಿದೆಯೋ ನೋಡಿಕೊಂಡು ಉಸಿರನ್ನ ಉಸಿರು ಇಲ್ಲದ ಕಡೆ ಅವನನ್ನು ಬಿಟ್ಕೊಂಡು ಮಾತಾಡಿದ್ರೆ ಖಂಡಿತವಾಗಿ ಕೆಲಸ ಆಗ್ತದೆ. ಅವನು ಉಸಿರೆತ್ತದೆ ನಿಮ್ಮ ಕೆಲಸ ಮಾಡಿಕೊಡ್ತಾನೆ. ಹಾಗೆ ವ್ಯವಹಾರಗಳು ವ್ಯಾಪಾರಗಳು ಆಗಿಲ್ಲ ಅಂದ ಸಂದರ್ಭದಲ್ಲಿ ನೀವು ಯಾರ ಹತ್ರ ಆದರೂ ವ್ಯವಹಾರ ಮಾತಾಡಬೇಕು. ಇವತ್ತು ಹೋಗಿ ಅವರು ಮಾತಾಡಿ ಅವ್ರ ಹತ್ರ ಏನಾದರೂ ಮಾಡಿ ಕೆಲಸ ಆಗಿಸ್ಕೊಬೇಕು ಅಂತಂದರೆ ನೀವು ಮಾತನಾಡುವಾಗ ನಿಮ್ಮ ನಾಡಿ ವಾಮನಾಡಿಯಲ್ಲಿದೆಯೋ ಅಥವಾ ದಕ್ಷಿಣ ನಾಡಿ ಇದೆಯೋ ನೋಡಿಕೊಂಡು ಇಲ್ಲದ ಕಡೆ ಅವನನ್ನು ಬಿಟ್ಕೊಂಡು ನೀವು ವ್ಯವಹಾರ ಮಾಡಿದ್ರೆ ನಿಮ್ಮ ವ್ಯವಹಾರ ಯಶಸ್ವಿ ಆಗ್ತದೆ, ಸಕ್ಸಸ್ ಆಗ್ತದೆ. ನೋಡಿ, ಒಂದು ಗಮನ ಇಟ್ಕೊಬೇಕು. ಇದು ಪ್ರತಿ ದಿವಸ ಅಭ್ಯಾಸ ಮಾಡ್ಕೋಬೇಕು. ಮತ್ತು ಇದ್ರ ನಾಡಿ ಬಗ್ಗೆ ತಿಳ್ಕೊಳ್ಳೋದು ಸುಮಾರಿದೆ, ಅದನ್ನು ಕ್ಲಾಸುಗಳು ಮಾಡಿದ್ರೆ ಉತ್ತಮ ಅಥವಾ ತಿಳ್ಕೊಂಡ್ರೆ ಉತ್ತಮ. ಯಾರನ್ನ ಗುರುಗಳ ಹತ್ರ ಅಭ್ಯಾಸ ಮಾಡಿದ್ರೆ ಉತ್ತಮ. ಮಾಡಿದ್ರೆ ಸುಲಭವಾಗಿ ನೀವೆಲ್ಲ ಇದಕ್ಕೂ ಪ್ರಶ್ನೆಗೂ ಉತ್ತರ ಹೇಳ್ಬೋದು. ನೋಡಿ, ಆಮೇಲೆ ಈಗ ಹೇಳ್ತೀರಾ ವಾಮನಾಡಿ ಆಡುವಾಗ ಮನೆಯಿಂದ ಹೊರಗಡೆ ಹೋಗಬೇಕು, ದಕ್ಷಿಣ ನಾಡಿ ಆಡುವಾಗ ಅವನಲ್ಲಿ ಹೋಗಿ ಸೇರಬೇಕು, ಎಲ್ಲಿ ಎಲ್ಲಿ ಕೆಲಸ ಆಗಬೇಕು ಅಥವಾ ಎಲ್ಲಿ ವ್ಯವಹಾರ ಆಗಬೇಕು ಆ ಜಾಗದಲ್ಲಿ ಸೇರಬೇಕು ಅಂತ ಹೇಳ್ತಾ ಇದ್ದೀರಾ ಅಂದರೆ ಹೌದು, ನಾಡಿಗಳು ಒನ್ ಅವರ್ಗೆ ಒಂದು ಗಂಟೆಗೆ ಒಂದು ನಾಡಿ ಬದಲಾಗ್ತಾ ಇರ್ತದೆ.
ಈಗ ಬೆಳಗ್ಗೆ ಎದ್ದ ತಕ್ಷಣ ವಾಮನಾಡಿಯಲ್ಲಿ ಹೆಚ್ಚು ಉಸಿರು ಬರ್ತಾಯಿದ್ದರೆ ಇನ್ನು ಒಂದು ಅವರಿಗೆ ದಕ್ಷಿಣ ನಾಡಿಯಲ್ಲಿ ಬರ್ತಾ ಇರ್ತದೆ. ಹಾಗೆ ರಿಪೀಟ್ ರಿಪೀಟ್ ಆಗ್ತಾ ಇರ್ತದೆ. ಇದನ್ನು ನೋಡ್ಕೊಂಡು ನೀವು ಸಾಧಿಸಿ ನೀವು ಫಲಗಳನ್ನ ಹೇಳ್ಬೋದು. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಂಥ ಒಳ್ಳೆಯ ವಿಷಯಗಳನ್ನೆಲ್ಲ ಹಾಕ್ತಾಯಿರ್ತೀನಿ. ನೀವು ನಾನು ಹಾಕೋ ವಿಡಿಯೋಗಳೆಲ್ಲ ನಿಮಗೆ ಬಂದು ತಲುಪುತ್ತೆ.